ಯೋಗಾಭ್ಯಾಸದ ಮುಕ್ತಾಯವನ್ನು ಭಗವಂತನ ಪ್ರಾರ್ಥನೆಯೊಂದಿಗೆ ಮಾಡೋಣ. ಹೇ ಭಗವಂತನೇ, ಅಸತ್ಯದಿಂದ ಸತ್ಯದ ಕಡೆಗೆ, ಕತ್ತಲೆಯಿಂದ ಬೆಳಕಿನೆಡೆಗೆ, ಮೃತ್ಯುವಿನಿಂದ ಅಮೃತತ್ವದ ಕಡೆಗೆ ನನ್ನನ್ನು ನಡೆಸು. ದೈಹಿಕವಾಗಿ, ಮಾನಸಿಕವಾಗಿ ಹಾಗೂ ಆಧ್ಯಾತ್ಮಿಕವಾಗಿ ಶಾಂತಿ ನೆಲೆಸಲಿ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರೂ ಸುಖವಾಗಿರಲಿ, ದೌರ್ಬಲ್ಯದಿಂದ ಮುಕ್ತರಾಗಿರಲಿ, ಒಳ್ಳೆಯದನ್ನು ಕಾಣಲಿ, ದುಃಖಕ್ಕೆ ಬಲಿಯಾಗದಿರಲಿ ಎಂದು ಸರ್ವೇ ಭವಂತು ಸುಖಿನಃದಲ್ಲಿ ಪ್ರಾರ್ಥಿಸೋಣ. ಓಂ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿದ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಾರ್ಥನೆಯ ಕಡೆಗೆ ಭೂನಮನವನ್ನು ಸಲ್ಲಿಸೋಣ. ಇದಕ್ಕೆ ಎರಡೂ ಕೈಗಳನ್ನು ಸೊಂಟದ ಹಿಂಬದಿಗೆ ತೆಗೆದುಕೊಂಡು ಹೋಗಿ ಕಟ್ಟಿ, ಸೊಂಟ ಭಾಗದಿಂದ ಮುಂದಕ್ಕೆ ಬಗ್ಗುತ್ತಾ ರೇಚಕವನ್ನ ಮಾಡಿ ಉಸಿರನ್ನ ಹೊರಹಾಕ್ತಾ ಹಣೆ ನೆಲಕ್ಕೆ ತಗ್ಗುವಂತೆ ಮಾಡಿ ಪ್ರಯತ್ನ ಮಾಡಿ. ಪೂರಕವನ್ನ ಮಾಡ್ತಾ ಸೊಂಟ ಭಾಗದಿಂದ ದೇಹವನ್ನ ಮೇಲಕ್ಕೆ ಎತ್ತಿ ಎರಡೂ ಕೈಗಳನ್ನ ಬಿಡಿಸಿ ಪರಸ್ಪರ ಉಜ್ಜಿ. ಸಾಕಷ್ಟು ಶಾಖ ಉತ್ಪತ್ತಿಯಾದ ಮೇಲೆ ಅಂಗೈಯನ್ನು ಎರಡು ಕಣ್ಣುಗಳ ಮೇಲೆ ಇರಿಸಿ ಅಂಗೈಗಳನ್ನು ನೋಡುತ್ತಾ ಕಣ್ಣುಗಳನ್ನು ಸಹಜವಾಗಿ ಬಿಡಿ. ಧನ್ಯವಾದಗಳು.